ಆದ್ರೆ ಇವರಿಗೆ
ಮಾದನ್ರಿ 45 ರೂಪಾಯಿದ ಮಾಸ್ಕ್.
ಈ ಕಡೆ ಸರ್.
ಯಡಿಯೂರಪ್ಪನವರೇ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನನಗೆ ಗೊತ್ತಿಲ್ಲ.
ಸೆಂಟರ್ ನೋಡಿ ಸರ್.
ಒಂದು 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿತ್ತು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಷ್ಟು? ಹಾಂ, 20,000 ಒಂದು ಕಾಟ, ಒಂದು ಇದು, ಒಂದು ಸಲಾನಿ ಎಲ್ಲ ಬರ್ತೈತೆ ಇಲ್ಲ? ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಆದ್ರೆ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗೇ ಐತಿ. ಅದೇ HK ಪಾಲ್ರಿ ಚೇರ್ಮನ್ ಇದ್ರು ಕೇಳ್ರಿ. ಈಗ ಶಶಿ ಪಾಟೀಲ್ ಮಾಡಿದ್ದ ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯೋ ಅಂದ ಅದನ್ನು ಮಾಡಲಿಲ್ಲ. ಆಯ್ತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟಿಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ ಸರ್ಕಾರ ಐತಿ
ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳೋರಲ್ಲ. ನಿಮ್ಮ ಸರ್ಕಾರ ಐತ್ರಿ, ನಿಮಗೇನು ಪರ್ಸೆಂಟ್ ಯಾವಾಗಲೂ ದನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಹೊಸ ದಾಖಲಾತಿಗಳು
ನಾನು ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ 5,80,000 ರೂಪಾಯಿ ತೊಗೊಂಡ್ರು ಮಣಿಪಾಲ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ. ಎಷ್ಟು? 5,80,000 ರೂಪಾಯಿ ಕೊಟ್ಟಿನಿ ನಾ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ 5,80,000 ನನಗೆ MLA ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ MLAಗಳು ತೊಗೊಂಡ್ರೆ, ನಾ ತೊಗೊಂಡಿಲ್ಲ. ನಂದೆ ಇನ್ನೂ ತನಕ ನಾನು MLAಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ 1 ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರು ಗೌರ್ಮೆಂಟ್ ತುಂಬ್ತೈತಿ. ಇಲ್ಲಿವರೆಗೆ ನಾ ಎಷ್ಟು ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚು ನಾವು ಕ್ಲೇಮ್ ಮಾಡ್ಯಾರ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಾಕ್ಸಿ ತೊಗೋತಾರೆ MLAಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ 4-5 ಲಕ್ಷ ರೂಪಾಯಿ ಮಾಡ್ತಾರೆ. ನಾನು ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರೆ ನೋಡ್ರಿ. ನಾವು MLAಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈತಿ ಗೊತ್ತತ್ತ? ನಾನು 2 ಲಕ್ಷ ರೂಪಾಯಿ ಪಗಾರ ಐತಿ ನನಗೆ. ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ 65,000 ರೂಪಾಯಿ ಬೀಳ್ತೈತೆ ನನಗೆ. ಮತ್ತು ನಾನು ಔಷಧ ಗುಳಿಗೆ, ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಿ ಇನ್ಸುಲೆನ್ಸ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡ್ರೆ ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋದಿಲ್ಲ. ಹಾಂ, ಹಂಗೆ ಇವರೆಲ್ಲ ಮಾಡ್ಯಾರ. ಇವ್ರದ್ದೆಲ್ಲ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ್ಣ ತೆಗಿತೇನೆ.
ಸರ್, ಹಂಗಾಗಿ ನೋಟಿಸ್ ಗಿಟಿಸ್ ಕೊಡ್ತಾ ಇಲ್ಲ ಸರ್.
ಪಕ್ಷ ಯತ್ನಾಳ್ರನ್ನ.
ಹ್ಞೂ
ಹಾಗಾದ್ರೆ ಹಂಗಾಗಿನೇ ಕೊಡ್ತಾ ಇಲ್ಲ ಸರ್ ನೋಟಿಸ್ ಗಿಟಿಸ್. ಇಷ್ಟೆಲ್ಲ ಮಾತಾಡಿದ್ರು ಸರ್, ಇಷ್ಟೆಲ್ಲ ಮಾತಾಡಿದ್ದೀರ ಸರ್.
ಹ್ಞೂ ಹ್ಞೂ ಅದು ತಿಳ್ಕೊಬೇಕು ನೀವು.
ಭಯ ಇದೆ
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ.
ಸರ್. ಭಯದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲರೂ ಭಯದಲ್ಲಿ ಇಟ್ಟಿದ್ದೀರಿ.
ಹಾಂ, ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲು ಯಾರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, 2G ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಅಂತ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದರೆ ಯಾರು ನೇರವಾಗಿ ಮೋದಿ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ಐತೆ? ಅವ್ರು ಅದಾರ್ಥ ದೇಶ ಉಳಿದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕೆಲಸ ಮಾಡೋದಿಲ್ಲ ನಾವು.
ಸರ್, ಯತ್ನಾಳ್ರನ್ನು ಪಕ್ಷ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ನಿರಾಣಿ ಅವರು ಸೀರಿಯಸ್ ಆಗಿ ತಗೊಂಡಿದ್ದಾರೆ.
ನೋಡ್ರಿ, ನೀವು ಅಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ. ಸ್ವಲ್ಪ ಏನಾರೇ ಇದ್ದವ್ರಿ
ಅಂತರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್, ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಹೆಂಗೆ ಆಗ್ತಾರ, ಹೆಂಗೆ ಆಗ್ತಾರ?
ಡೆಲ್ಲಿಗೆ ಹೋಗಿದ್ದಾರೆ.
ಅಲ್ಲ ಐತಿ ಮಾಲ.
ಅಲ್ಲ ಸರ್, ಏನಾಗಿದೆ ಸರ್? ಸರ್ ಏನಾಗಿದೆ ಸರ್?
ಮಾಲ ಅಂದ್ರೆ ಏನು ಸರ್?
ಸರ್
ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವ.
ಅಲ್ಲ ಸರ್, ಏನ್ ಮಾಡಿ ಆಗಿದಾರೆ ಅಂತ ಸರ್? ಸರ್ ಲಾಸ್ಟ್ ಟೈಮ್ ಆದ್ರೂ ಕೂಡ ಹೇಳಿದ್ರಿ ಸರ್ ನೀವು, ಏನ್ ಮಾಡಿ ಸ್ಥಾನಗಳು ತಗೊಂಡ್ರು ಅಂತ ಸರ್ ಇವರು?
ಅದು ಮುಂದೆ ಹೇಳ್ತೇನೆ, ನಾನು ಉಚ್ಚಾಟನೆ ಮಾಡಿದಾಗ ಹೇಳ್ತೇನೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಯಡಿಯೂರಪ್ಪ ಬಣದ ವಿರುದ್ಧ ಕೊತ ಕೊತ ಕುದಿಯುತ್ತಿರುವ, ಆಗಾಗ ವಾಗ್ದಾಳಿ ನಡೆಸ್ತಾನೆ ಇರುವಂತ ಬಸನಗೌಡ ಪಾಟೀಲ್ ಯತ್ನಾಳ್ ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನಷ್ಟು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈಗ ಮಾಡಿರುವಂತಹ ಆರೋಪ ಇದೆಯಲ್ಲ, ಅದು ಸಾಮಾನ್ಯವಾದಂಥ ಆರೋಪ ಅಲ್ವೇ ಅಲ್ಲ. ಯಾಕಂದ್ರೆ ಕರೋನಾ ಸಂದರ್ಭದಲ್ಲಿ ಜನ ಸಾಯ್ತಾ ಇದ್ರು, ಅದೆಷ್ಟೋ ಜನ ಇಡೀ ಕುಟುಂಬವನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಹೇಗೆಲ್ಲ ಕರೋನಾ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಆ ಕರೋನಾ ಬಂದಂತ ಸಂದರ್ಭದಲ್ಲಿ ಸರ್ಕಾರ ಅದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಲಿಲ್ಲ ಎನ್ನುವಂಥ ಟೀಕೆಯೂ ಕೂಡ ಕೇಳಿ ಬಂದಿತ್ತು. ಅದಾದ ನಂತರ ಭ್ರಷ್ಟಾಚಾರದ ಆರೋಪ ಅಂಥದ್ದೆಲ್ಲವೂ ಕೂಡ ಕೇಳಿ ಬಂದಿತ್ತು. ಇದೀಗ ಸ್ವತಃ ಅವರದ್ದೇ ಸರ್ಕಾರದ ವಿರುದ್ಧ, ಅಂದ್ರೆ ಕರೋನಾ ಸಂದರ್ಭದಲ್ಲಿ ಇದ್ದಂಥ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದ ವಿರುದ್ಧ ಅವರದ್ದೇ ಪಕ್ಷದ ಪ್ರಮುಖ ನಾಯಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ಅದು ಕೂಡ ಬರೋಬ್ಬರಿ 40,000 ಕೋಟಿಯ ಭ್ರಷ್ಟಾಚಾರದ ಆರೋಪ. ಒಂದಷ್ಟು ಉದಾಹರಣೆಯನ್ನು ಅವ್ರು ಕೊಡ್ತಾ ಹೋಗ್ತಾರೆ. 45 ರೂಪಾಯಿ ಮಾಸ್ಕ್ಗೆ 485 ರೂಪಾಯಿಯನ್ನ ತೋರಿಸಿದ್ರು, ಒಂದು ಬೆಡ್ಡಿಗೆ 10,000 ರೂಪಾಯಿ ಬಾಡಿಗೆಯನ್ನ ತೋರಿಸಿದ್ರು. ಜೊತೆಗೆ ಇನ್ನೊಂದಷ್ಟು ವಿಚಾರವನ್ನು ಕೂಡ ಅದರಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಒಬ್ಬರ ಕರೋನಾ ಸಂದರ್ಭದಲ್ಲಿನ ಚಿಕಿತ್ಸೆಗೆ 8ರಿಂದ 10 ಲಕ್ಷ ರೂಪಾಯಿಯಷ್ಟು ತೋರಿಸಿದ್ದಾರೆ. ಈ ಮೂಲಕ ಒಟ್ಟಾರೆಯಾಗಿ ಕರೋನಾ ಸಂದರ್ಭದಲ್ಲಿ 40,000 ಕೋಟಿಯಷ್ಟು ಅವ್ಯವಹಾರ ನಡೆಸಿದ್ದಾರೆ. ಅಪ್ಪಿ ತಪ್ಪಿ ನನಗೇನಾದ್ರೂ ನೋಟಿಸ್ ಬಂತು ಅಂತಾದ್ರೆ, ನನ್ನನ್ನ ಪಕ್ಷದಿಂದ ಕಿತ್ತಾಕ್ತಾರೆ ಅಂತಾದ್ರೆ ನಾನು ಇವರ ಬಣ್ಣವನ್ನ ಬಯಲು ಮಾಡ್ತೀನಿ ಅಂತ ಕಿಡಿಕಾರುವಂತ ಕೆಲಸವನ್ನ ಮಾಡಿದ್ದಾರೆ. ಬಂಧುಗಳೇ, ಇದು ಸಾಮಾನ್ಯವಾದಂಥ ಆರೋಪ ಅಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಯಡಿಯೂರಪ್ಪನವರ ವಿರುದ್ಧ ಗುಡುಗೋದು ಅದು ಸಾಮಾನ್ಯವಾದಂಥ ಸಂಗತಿ. ಈ ಹಿಂದೆಯೂ ಕೂಡ ಬೇರೆ ಬೇರೆ ಆರೋಪವನ್ನು ಹೊರಿಸಿದ್ದಾರೆ. ಪಕ್ಷದ ಒಳಗಡೆಯೇ ಒಂದಷ್ಟು ಜನರಿಗೆ ಸಮಸ್ಯೆಯನ್ನ ತಂದೊಡ್ದ್ರು ಎನ್ನುವಂಥ ಆರೋಪ ಹೊರಿಸಿದ್ರು. ವಿ ಸೋಮಣ್ಣನವ್ರನ್ನ ಅವರೇ ಸೋಲಿಸಿದ್ರು. ಹೀಗೆ ಬೇರೆ ಬೇರೆ ಒಂದಷ್ಟು ಆರೋಪ ಎಲ್ಲವನ್ನು ಕೂಡ ಮಾಡಿದ್ರು. ಆದರೆ ಈಗ ಮಾಡಿರೋದು ಭ್ರಷ್ಟಾಚಾರದ ಆರೋಪ, ಅದು ಕೂಡ ಕರೋನಾ ಸಂದರ್ಭದಲ್ಲಿನ ಭ್ರಷ್ಟಾಚಾರದ ಆರೋಪ. ನೋಡ್ಬೇಕಿದು ಇಲ್ಲಿಗೆ ಮುಗಿಯುತ್ತಾ ಅಥವಾ ಹೀಗೆ ಕಂಟಿನ್ಯೂ ಆಗುತ್ತಾ ಅಂತ. ನಮ್ಮಲ್ಲಿ ತುಂಬಾ ಹೀಗೆ ಆಗುತ್ತೆ ಅಂದ್ರೆ ಗಾಳಿಯಲ್ಲಿ ಗುಂಡು ಹೊಡೆದು ಆನಂತರ ಎಲ್ಲರೂ ಕೂಡ ಸುಮ್ಮನಾಗ್ಬಿಡ್ತಾರೆ. ಆದರೆ ಈ ವಿಚಾರವನ್ನ ಸಂಬಂಧಪಟ್ಟವರು ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕು ಇದು ಸತ್ಯ ಅಂತ ಆಗಿದ್ರೆ. ಯಾಕಂದ್ರೆ ಜನ ಸಾಯುವಂತ ಸಂದರ್ಭದಲ್ಲಿ, ಜನ ಒದ್ದಾಡುವಂತ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಹಣ ತಿಂದಿದ್ದಾರೆ ಅಂದ್ರೆ ಅವರು ಉದ್ಧಾರ ಆಗೋದಿಕ್ಕೆ ಸಾಧ್ಯವಾ? ನೀವೇ ಯೋಚನೆ ಮಾಡಿ. ಆ ಸಂಗತಿಯನ್ನ ಸ್ವಲ್ಪ ಬದಿಗಿಡೋಣ. ಇದೀಗ ಯತ್ನಾಳ್ ಒಂದು ಕಡೆಯಿಂದ ಈ ಆರೋಪವನ್ನು ಮಾಡಿದ್ದಾರೆ, ಮತ್ತೊಂದು ಕಡೆಯಿಂದ ಅವರು ಆರೋಪ ಮಾಡ್ತಿರೋದಕ್ಕೆ ಸಾಕಷ್ಟು ಕಾರಣವೂ ಕೂಡ ಇದೆ. ಯಾಕಂದ್ರೆ ಬಿಜೆಪಿ ಮತ್ತೊಮ್ಮೆ ಸಂಪೂರ್ಣವಾಗಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರರ ವಶಕ್ಕೆ ಬಂದಿದೆ. ಈ ಹಿಂದೆ ಒಂದಷ್ಟು ನಾಯಕರು ಅವರಿಂದ ಪಕ್ಷವನ್ನ ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ರು. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಪಕ್ಷ BL Santosh ಅವರ ಹಿಡಿತಕ್ಕೆ ಬಂದಿತ್ತು. ಅವರು ಹೇಳಿದಂಥವರಿಗೆ ಟಿಕೆಟ್ ಕೊಟ್ಟಿದ್ರು, ಅವರು ಹೇಳಿದಂಥವರಿಗೆ ಒಂದಷ್ಟು ಯಾವ ಕ್ಷೇತ್ರ ಹಂಚಿಕೆ ಅಂತದೆಲ್ಲವೂ ಕೂಡ ನಡೆದು ಹೋಗಿ ಬಿಟ್ಟಿತ್ತು. ಅದಾದ ನಂತರ ರಿಸಲ್ಟ್ ಅನ್ನು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಇದೆಲ್ಲವನ್ನು ನೋಡಿದಂಥ ಹೈಕಮಾಂಡ್ ಇದೀಗ ಮತ್ತೊಮ್ಮೆ ಯಡಿಯೂರಪ್ಪನವರ ಕೈಗೆ ಪಕ್ಷವನ್ನ ಕೊಟ್ಟಿದೆ. ಅಂದ್ರೆ ಅವರ ಮಗ ಅಧ್ಯಕ್ಷರಾಗಿದ್ರು ಕೂಡ ಒಂದು ರೀತಿಯಲ್ಲಿ ಯಡಿಯೂರಪ್ಪನವರ ಕೈಗೆ ಪಕ್ಷ ಸಿಕ್ಕಿದ ಹಾಗೆ ಆಗಿದೆ. ಆರಂಭದಲ್ಲಿ ಹಾಗನಿಸ್ತಿರ್ಲಿಲ್ಲ ಪೂರ್ಣ ಪ್ರಮಾಣದಲ್ಲಿ ಅವರ ವಶಕ್ಕೆ ಬಂತು ಅಂತ. ಆದರೆ ಇತ್ತೀಚೆಗೆ ಪದಾಧಿಕಾರಿಗಳ ನೇಮಕ ಮಾಡಿದಂಥ ಸಂದರ್ಭದಲ್ಲಿ, ಅಂದ್ರೆ 10 ರಾಜ್ಯ ಉಪಾಧ್ಯಕ್ಷರು, ಬೇರೆ ಬೇರೆ ಪದಾಧಿಕಾರಿಗಳ ನೇಮಕ ಆಯ್ತಲ್ಲ, ಅದರಲ್ಲಿ ಸಂಪೂರ್ಣವಾಗಿ ಅವರ ಬಣದವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಯಾರ್ಯಾರು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರೋ ಅವ್ರು ಯಾರಿಗೂ ಕೂಡ ಮಣೆ ಹಾಕಿಲ್ಲ. ಅದರಲ್ಲೂ ಕೂಡ ಇನ್ನೊಂದು ಕೆಲಸ ಮಾಡೋದಂದ್ರೆ ಅರವಿಂದ್ ಬೆಲ್ಲದ್, ಯತ್ನಾಳ್ ಜೊತೆಗೆ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ವ್ಯಕ್ತಪಡಿಸ್ತಿರುವಂಥವ್ರ ಗುಂಪಲ್ಲಿದ್ದಂಥವ್ರು ಅಂದ್ರೆ ಅರವಿಂದ್ ಬೆಲ್ಲದ್ ಅವರಿಗೂ ಕೂಡ ಒಂದು ಸ್ಥಾನವನ್ನು ಕೊಡಲಾಗಿದೆ, ವಿಧಾನಸಭೆ ಪ್ರತಿಪಕ್ಷದ ಉಪನಾಯಕ. ಈ ಮೂಲಕ ಯತ್ನಾಳ್ ಹೆಚ್ಚು ಕಡಿಮೆ ಒಬ್ಬಂಟಿ ಆದಂತಾಗಿದೆ. ಹೀಗಾಗಿ ಒಂದು ಕಡೆಯಿಂದ ಆಕ್ರೋಶ ಹೊರ ಹಾಕ್ತಿದ್ದಾರೆ, ಒಂದಷ್ಟು ಆರೋಪ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ, ಅದೆಲ್ಲವೂ ಕೂಡ ಓಕೆ. ಆದ್ರೆ ಈ 40,000 ಕೋಟಿಯ ಭ್ರಷ್ಟಾಚಾರದ ಆರೋಪ ಇದು ಸಾಮಾನ್ಯ ಆರೋಪ ಅಲ್ಲ. ಇದನ್ನ ಹೈಕಮಾಂಡ್ ಕೂಡ ಗಮನಿಸಬೇಕಾಗತ್ತೆ. ನಾವು ಭ್ರಷ್ಟಾಚಾರವನ್ನ ಸಹಿಸೋದಿಲ್ಲ ಎನ್ನುವಂಥ ನರೇಂದ್ರ ಮೋದಿ ಇದನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಯತ್ನಾಳ್ರ ಮೂಲಕ ಇದಕ್ಕೆ ಸ್ಪಷ್ಟನೆಯನ್ನು ಕೂಡ ಪಡಿಬೇಕಾಗತ್ತೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಒಟ್ಟಾರೆಯಾಗಿ ಯತ್ನಾಳ್ ಅಂತೂ ಕೊತ ಕೊತನೆ ಕುದೀತಿದ್ದಾರೆ ಯಡಿಯೂರಪ್ಪ ಬಣದ ವಿರುದ್ಧ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.